ನಲ್ಲಿ ಈಗಾಗಲೇ ಎಲ್ಲ ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಿದ್ದೇವೆ. ಮಾನ್ಯ ಸಚಿವರುಗಳಾದಂಥ ಶ್ರೀ ವೆಂಕಟೇಶ್ ಅವರು, ಎಚ್.ಸಿ. ಮಹದೇವಪ್ಪನವರು, ನಮ್ಮ ನೂತನವಾಗಿ ಆಯ್ಕೆಯಾಗಿರುವಂಥ ಕಾರ್ಯಾಧ್ಯಕ್ಷರು ತನ್ವೀರ್ ಸೇಠ್ ಅವರು ಮತ್ತು ಡಾಕ್ಟರ್ ಯತೀಂದ್ರ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಸುಪುತ್ರರು, ಮಾಜಿ ಶಾಸಕರಾದಂಥ ಯತೀಂದ್ರ ಅವರು, ಅವರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಅವರೆಲ್ಲ ಸಭೆಗೆ ಕೂಡ ಬರ್ತಾರೆ. ಇಲ್ಲೂ ಕೂಡ ಬರುವಂಥ ನಿರೀಕ್ಷೆ ಇತ್ತು, ಸಮಯ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಇವತ್ತು ಇಲ್ಲಿಯ ಈ ಸಭೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಮಾನ್ಯ ಪವನ್ ಪೆಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ಕೊಡಗು ರಕ್ಷಣಾ ವೇದಿಕೆ ಅಂತ ಹೇಳುವಂಥ ಒಂದು ಭಾಳ ಉತ್ತಮ ಸಾಮಾಜಿಕ ಕಾರ್ಯವನ್ನು ನಡೆಸ್ಕೊಂಡು ಬಂದಿರುವಂಥ ಒಂದು ಸಂಘಟನೆ, ಅದರ ಪದಾಧಿಕಾರಿಗಳು ಮತ್ತು ಸಂಘಟನೆಯ ಎಲ್ಲ ಸದಸ್ಯರು ಅಧಿಕೃತವಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಳ್ಳಲಿದ್ದಾರೆ. ಭಾಳ ಉತ್ತಮವಾದಂಥ ಕೆಲಸವನ್ನು ದಕ್ಷಿಣ ಕೊಡಗಿನಿಂದ ಉತ್ತರ ಕೊಡಗಿನವರೆಗೂ ಎಲ್ಲ ಭಾಗದಲ್ಲೂ ಕೂಡ ತಮ್ಮ ಸಂಘಟನೆಯನ್ನು ಬೆಳೆಸಿ ಇವತ್ತು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸ್ಕೊಂಡು ಇವತ್ತು ಸಂಘಟನೆ ಎಲ್ಲರಿಗೂ ಗುರುತು, ಚಿರಪರಿಚಿತವಾಗಿರುವಂಥ ಒಂದು ಉತ್ತಮವಾದಂಥ ಸಂಘಟನೆ ಗುರುತಿಸ್ಕೊಂಡಿರುವಂಥ ಕೊಡಗು ರಕ್ಷಣಾ ವೇದಿಕೆಯ ಪವನ್ ಪೆಮ್ಮಯ್ಯನವರಿಗೆ ಮತ್ತು ಎಲ್ಲ ಇಲ್ಲಿ ಸೇರಿರುವಂಥ ಪದಾಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಹೇಳ್ತೇನೆ. ಇವತ್ತು ಈ ಸಂಘಟನೆಯ ಸೇರ್ಪಡೆ ಇರೋದ್ರಿಂದ ಇದೊಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ನಂತರ ಭಾಳಷ್ಟು ನಾಯಕರು ನಮ್ಮ ಪಕ್ಷದಿಂದ ಹಲವಾರು ಕಾರಣಗಳಿಂದ ಬಿಟ್ಟು ಹೋದವರು ಮತ್ತು ಇಲ್ಲಿ ವಿರಾಜಪೇಟೆ ಭಾಗದಲ್ಲಿ ತನ್ನದೇ ಆದಂಥ ಶಕ್ತಿ ಇರುವಂಥ ನಾಯಕರು ಸೇರ್ಪಡೆ ಆಗ್ತಿದ್ದಾರೆ. ಅದು ಆ ಕಾರ್ಯಕ್ರಮವನ್ನು ಅಲ್ಲೇ ಮಾಡ್ಕೊಳ್ತೀವಿ ನಾವು ಅಧಿಕೃತವಾಗಿ. ಇಲ್ಲಿ ಎಲ್ಲ ಪದಾಧಿಕಾರಿಗಳು ಬರುವಾಗ ಅಲ್ಲಿ ಸ್ವಲ್ಪ ಗೊಂದಲ ಆಗ್ಬೋದು ಅಂತೇಳಿ ಅವರ ಮನವಿ ಮೇಲೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇದು ಬರೀ ಕೊಡಗು ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರುಗಳಿಗೆ ಸೇರ್ಪಡೆಗೆ ಸೀಮಿತವಾದಂಥ ಒಂದು ಕಾರ್ಯಕ್ರಮ. ಅದರಿಂದ ಮೊದಲನೇದಾಗಿ ನಾನು ಮಾನ್ಯ ಪವನ್ ಪೆಮ್ಮಯ್ಯನವರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಅವರ ಜೊತೆಗೆ ಆಗಮಿಸಿರುವಂಥ ಎಲ್ಲ ಪೆರಾಜೆಯಿಂದ ಹಿಡಿದು ಕುಟ್ಟಾವರೆಗೂ ಎಲ್ಲ ಕಡೆಯಿಂದ ಬಂದಿದ್ದಾರೆ, ಕೊಡ್ಲಿಪೇಟೆಯಿಂದ ಬಂದಿದ್ದಾರೆ, ಇಡೀ ಕೊಡಗು ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಪದಾಧಿಕಾರಿಗಳು ತಾವೆಲ್ಲ ಆಗಮಿಸಿದ್ದೀರಿ. ಎಲ್ಲರ ಹೆಸರು ಹೇಳೋಕ್ಕಾಗೋದಿಲ್ಲ, ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ಸಂಘಟನೆಯ ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷದ ಜೊತೆಗೆ ಏನು ಸೇರ್ಪಡೆಯಾಗಿದೆ, ಅದರಿಂದ ನಮಗೆ ಮುಂಬರುವಂಥ ಲೋಕಸಭಾ ಚುನಾವಣೆಗೆ ಒಂದು ದೊಡ್ಡ ಬೆಂಬಲ ಸಿಕ್ದಂಗಾಗಿದೆ. ತಮಗೆ ಧನ್ಯವಾದಗಳನ್ನ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಚುನಾವಣೆಯ ಸಂದರ್ಭದಲ್ಲಿ ಹಲವಾರು ಬದಲಾವಣೆಗಳಾಗೋದು ಸಹಜ. ಆದರೆ ಯಾವಾಗ ತಾವುಗಳು ಒಂದು ಸಂಘಟನೆ ಜೊತೆ, ಒಂದು ಪಕ್ಷದ ಜೊತೆ ನಿಲ್ಲುವಂಥ ಕೆಲಸ ಮಾಡ್ತೀರಾ, ಅದು ಒಂದು ನಿಷ್ಠೆ ಮತ್ತು ಬದ್ಧತೆಯ ಒಂದು ಸಂಕೇತವಾಗಿರ್ತದೆ. ಅಂದರೆ ಮನುಷ್ಯ ಯಾವಾಗಲೂ ಮಧ್ಯದಾರಿ ನಡೆಯುವಂಥದ್ದನ್ನು ಆಯ್ಕೆ ಮಾಡ್ತಾನೆ, ಭಾಳ ಸುಲಭ. ಅಲ್ಲೂ ಇಲ್ಲ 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 ಮತ್ತು ಗೆದ್ದ ತಕ್ಷಣ ಗೆದ್ದು ಕುದುರೆ ಬಾಲ ಹಿಡಿಯೋದು ಅಂತ ಹೇಳ್ತಾರಲ್ಲ, ಆ ರೀತಿಯಾದಂಥ ಕೆಲಸವನ್ನು ತಾವು ಮಾಡಲಿಲ್ಲ. ಕಳೆದ ಚುನಾವಣೆಯಲ್ಲಿ ಕೂಡ ತಾವು ಸಂಪೂರ್ಣವಾಗಿ ನನ್ನ ಬೆಂಬಲಕ್ಕೆ ನಿಂತಿದ್ರಿ ಮತ್ತು ಮಡಿಕೇರಿಯಲ್ಲಿ ಚುನಾವಣೆ ನಡೆದಾಗ ಕಾಂಗ್ರೆಸ್ ಅಭ್ಯರ್ಥಿ ಪರ ಕೂಡ ತಾವು ನಿಂತಿದ್ರಿ. ಈಗ ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದ್ದೀರಾ, ತಮಗೆ ಸ್ವಾಗತ, ಸುಸ್ವಾಗತ. ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮನ್ನು ಉತ್ತಮವಾಗಿ ಬಳಸುವಂಥ ಕೆಲಸ ಆಗ್ತದೆ. ನಿಮ್ಮೆಲ್ಲರ ರಾಜಕೀಯ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ, ನೀವು ಕೂಡ ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಗಳಿಸುವಂತಾಗಲಿ, ಬೆಳೆಯುವಂತಾಗಲಿ ಅಂತ ಕೂಡ ನಾನು ಹಾರೈಸಿ ಇವತ್ತು ತಮಗೆ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಭಾಳ ಮುಖ್ಯವಾಗಿ ಇವತ್ತು ನಮ್ಮ ಮುಂದೆ ಇರುವಂಥ ದೊಡ್ಡ ಸವಾಲು, ನಾನು ಬರೀ ಮೈಸೂರು ಕೊಡಗು ಲೋಕಸಭೆಗೆ ಸೀಮಿತವಾಗಿ ಮಾತಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಮುಂದೆ ಇರುವಂಥ ಸವಾಲು ಏನಂತ ಹೇಳಿದ್ರೆ, ನಮ್ಮ ಒಬ್ಬ ಕಾರ್ಯಕರ್ತ ಲಕ್ಷ್ಮಣ್ ಅಂತ ಹೇಳಿದಂದರೆ ಕಾಂಗ್ರೆಸ್ನ ಒಂದು ಸಾಮಾನ್ಯ ಕಾರ್ಯಕರ್ತ, ಅವರನ್ನು ಗುರುತಿಸುವಂಥ ಕೆಲಸ ಇವತ್ತು ಪಕ್ಷ ಏನು ಮಾಡಿದೆ, ಅದಕ್ಕಿಂತ ಶ್ಲಾಘನೀಯವಾದಂಥದ್ದು ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವೆಲ್ಲರೂ ಕೂಡ ಇವತ್ತು ಕೈ ಜೋಡಿಸಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಲೋಕಸಭೆಗೆ ಕಳಿಸಿ ನಮ್ಮ ಕ್ಷೇತ್ರದ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳುವಂಥ ಇಚ್ಛಾಶಕ್ತಿಯನ್ನು ಹೊಂದಿ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ದೇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಿಜವಾಗ್ಲೂ ಜನರ ಜೊತೆ ಇರುವಂಥ ವ್ಯಕ್ತಿಯನ್ನು ನಾವು ಕಳಿಸ್ಬೇಕು ಲೋಕಸಭೆ. ನಿನ್ನೆ ಹಲವಾರು ಜನರನ್ನ ಭೇಟಿ ಮಾಡಿದೆ ತುಂಬ ಕಾರ್ಯಕ್ರಮಗಳಲ್ಲಿ. ನಾನು ಇಷ್ಟೇ ಪ್ರಶ್ನೆ ನಾನು ಕೇಳ್ತಾ ಇರೋದು, ನಾವು ಇವತ್ತು 24 ಗಂಟೆ 7 ದಿವಸ 365 ದಿವಸ ಇಲ್ಲಿದ್ದರೂ ಕೂಡ ಜನರ ನಿರೀಕ್ಷೆಯನ್ನು ನಾವು ಮುಟ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನರಲ್ಲಿ ಅಷ್ಟೊಂದು ನಿರೀಕ್ಷೆ ಇದೆ, ತಪ್ಪು ಅಂತ ಹೇಳೋಕ್ಕಾಗಲ್ಲ. ಜನರು ಬಯಸ್ತಾರೆ, ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು ಅಂತ ಹೇಳಿ ಬಯಸ್ತಾರೆ. ಆ ನಿರೀಕ್ಷೆಯನ್ನು ನಾವು ಈಡೇರಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡೋದು ಒಬ್ಬ ಜನಪ್ರತಿನಿಧಿಯ ಜವಾಬ್ದಾರಿ ಆಗಿರ್ತದೆ. ಈ ಕೆಲಸ ಆಗ್ತದಾ, ಯಾರಿಂದ ಆಗ್ತದೆ ಅಂತ ಈ ಆಲೋಚನೆಯನ್ನು ಇವತ್ತು ಜನ ಮಾಡ್ತಾ ಇದ್ದಾರೆ. ಯಾರು ಜನಸಾಮಾನ್ಯರಿಗೆ ಎಟಕ್ತಾರೆ, ಯಾರು ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸ್ತಾರೆ. ಈಗ ಅವರ ಬಾಯಿನಲ್ಲೇ ಬಂದ್ಬಿಟ್ಟಿದೆ, ನಾನು ಯಾರನ್ನು ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅವ್ರ ಬಾಯಿಂದನೇ ಬಂದಿದೆ. ಯಾರು ಏರ್ ಕಂಡೀಷನ್ ರೂಮ್ನಲ್ಲಿ ಇರ್ತಾರೆ ಅವ್ರು ಬಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಜನರ ಸಮಸ್ಯೆಗಳಿಗೆ ತೊಂದರೆ ಆದಾಗ, ನಿನ್ನೆ ಬೆಂಕಿ ಬಿತ್ತು ಗೋಣಿಕೊಪ್ಪಲ್ಲಿ, ತಕ್ಷಣ ಅಲ್ಲಿಗೆ ಹೋಗುವಂಥ ಕೆಲಸ ಮಾಡಿ. ಆನೆ ದಾಳಿ ಆಗ್ತದೆ, ಅಲ್ಲಿ ಹೋಗುವಂಥ ಕೆಲಸ ಆಗಬೇಕು, ಪರಿಹಾರವನ್ನು ಕೊಡುವಂಥ ಕೆಲಸ ಆಗಬೇಕು, ಸಾಂತ್ವನ ಹೇಳುವಂಥ ಕೆಲಸ ಆಗಬೇಕು. ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ? BJP ಅಭ್ಯರ್ಥಿಗೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳುವಂಥ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಲ್ಲ. ಆತ್ಮಸಾಕ್ಷಿಯಾಗಿ ವಂಚನೆ ಮಾಡ್ಕೊಳಕ್ಕಾಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಆಯ್ಕೆ ಮಾಡಿರೋದು ಯಾವ ಕಾರಣಕ್ಕೂ ಕೂಡ ಅವ್ರ ಆಯ್ಕೆ ನಾನು ಅವ್ರನ್ನ ಟೀಕೆ ಮಾಡ್ತಾ ಇದ್ದೀನಿ ಅಂತ ಬಯಸ್ಬೇಡಿ, ಯಾರು ಕೂಡ ಭಾವಿಸ್ಬೇಡಿ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಶ್ನೆಗಳು ಕೇಳಬೇಕು, ಪ್ರಶ್ನೆಗೆ ಉತ್ತರವನ್ನು ಕೂಡ ಸಿಗ್ಬೇಕು. ಪ್ರಶ್ನೆ ಇಷ್ಟೇ, ಜನಸಾಮಾನ್ಯ ಕೈಗೆಟಕ್ತಾರಾ?
ಮಾನ್ಯ ರಾಜವಂಶದಿಂದ ಬಂದಂಥವರು ಜನಸಾಮಾನ್ಯರ ಕೈಗೆ ಎಟುಕ್ತಾರ ಅಂತ ಹೇಳುವ ಪ್ರಶ್ನೆಗೆ ಯಾರು ಅವ್ರ ಎದೆ ಮುಟ್ಕೊಂಡು ಎಟುಕ್ತಾರೆ ಅಂತ ಹೇಳುವಂಥ ಉತ್ತರ ಸಿಕ್ಕಿದ್ರೆ ಅವ್ರಿಗೆ ಮತ ಹಾಕಿ. ಸಾಧ್ಯನೇ ಇಲ್ಲ, ಇದು ಸಾಧ್ಯನೇ ಇಲ್ಲ. ನಾವು ಇಲ್ಲಿದ್ದು ಕಚೇರಿ ಇಲ್ಲಿಟ್ಟು 3 ಕಚೇರಿ ಇಟ್ಕೊಂಡು ಯಾವಾಗ ರಾತ್ರಿ ಬೆಳಗ್ಗೆ ಆದರೂ ನನ್ನ ಮನೆ ಬಾಗಿಲು ಓಪನ್ ಆಗಿದ್ದು ಕೂಡ ಎಷ್ಟು ಕಷ್ಟ ಆಗ್ತದೆ ಜನರನ್ನ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅಂತೇಳಿ ಜನಪ್ರತಿನಿಧಿಗೆ ಗೊತ್ತಿರ್ತದೆ. ಆದರೆ ನೀವು ಎಲ್ಲೋ ಇರೋರನ್ನ ಕರ್ಕೊಂಡು ಬಂದು ತಮಗೆ ಅವ್ರಿಗೆ ಆಸಕ್ತಿ ಇಲ್ಲ. ನಾನು ಸೆಪ್ಟೆಂಬರ್ನಲ್ಲಿ ಅವರ ಒಂದು ಇಂಟರ್ವ್ಯೂನ ನೋಡ್ತಾ ಇದ್ದೆ, NDTVಗೆ ಹೇಳ್ತಾರೆ ಅವರು, I am not interested in politics, ನನಗೆ ಚುನಾವಣಾ ರಾಜಕೀಯದಲ್ಲಿ ಆಸಕ್ತಿ ಇಲ್ಲ ಅಂತ. ನೀವು ಆಸಕ್ತಿ ಇಲ್ಲದೆ ಇರೋರನ್ನ ಕರ್ಕೊಂಬಂದು ನಮ್ಮ ಮೇಲೆ ಯಾಕಪ್ಪ ಏರ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ. ಅವ್ರಿಗೆ ಆಸಕ್ತಿ ಇಲ್ಲ ಅಲ್ಲ ಬಾಬಾ ಅಂತ. ಈತ ಪಾಪ ಇಲ್ಲ ಏನೋ ಮಾಡ್ತಾ ಇದ್ದ, ಇವನು ನಮ್ಮ ಹಳೆಯ ಸಂಸದರು ಪಾಪ ಏನೋ ಮಾಡ್ತಾ ಇದ್ರು, ನಾನೇನೋ ಅವ್ರ ಪರ ಮಾತಾಡ್ತಾ ಇಲ್ಲ. ಆದರೆ ಏನೋ ಒಂದು ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯ್ಕೆಯಾಗಿ ಬಂದಂಥ ಒಬ್ಬ ವ್ಯಕ್ತಿ, ಅವನು ಕಾರಣನೇ ಇಲ್ಲದೆ ವಿನಾಕಾರಣ ಅವ್ರನ್ನ ಎತ್ತಿ ದೂರ ಹಾಕ್ಬಿಟ್ಟು ಆಸಕ್ತಿ ಇಲ್ಲ ಅವ್ರನ್ನ ತಗೊಂಬಂದು ಏರೋ ಕೆಲಸ ಮಾಡಿದ್ರೆ ಇದು ಜನವಿರೋಧಿಯಾದಂಥ ನಿರ್ಧಾರವನ್ನು ತಗೊಂಡಿದ್ದಾರೆ. ಜನ ತಕ್ಕ ಪಾಠವನ್ನು ಅವ್ರಿಗೆ ಲೋಕಸಭಾ ಚುನಾವಣೆಯಲ್ಲಿ ಕಲಿಸ್ತಾರೆ ಅಂತ ಹೇಳುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ತಾವೆಲ್ಲರೂ ಕೂಡ ಇವತ್ತಿಲ್ಲಿ ಬಂದಿರುವಂಥ ಕೊಡಗು ರಕ್ಷಣಾ ವೇದಿಕೆಯ ಎಲ್ಲ ಸದಸ್ಯರು ಕೂಡ, ನಾವೆಲ್ಲರೂ ಕೂಡ ಜನಸಾಮಾನ್ಯರು. We are the common man. ನಾವು ಜನಸಾಮಾನ್ಯರ ಜೊತೆ ಇರಬೇಕು, ಅವ್ರ ಕಣ್ಣೀರು ಒರೆಸುವಂಥ ಕೆಲಸ ಮಾಡಿ. ಇವತ್ತು ಕುಡಿಯೋ ನೀರು ಸಮಸ್ಯೆ ಇದೆ, ಏನು ಮಾಡ್ತೀರಪ್ಪ? ಹಾಕಿದ್ದೀನಿ, ಅದು ಬೇರೆ ವಿಚಾರ. ಬೆಳಗ್ಗೆಯಿಂದ 6 ಗಂಟೆಯಿಂದ ಫೋನ್ ಬರ್ತದೆ ಕುಡಿಯೋಕ್ಕೆ ನೀರಿಲ್ಲ ಅಂತ. ಕುಡಿಯೋ ನೀರು ಇನ್ನು ಈ ಭೀಕರವಾದಂಥ ಬರಗಾಲದಲ್ಲಿ ಕುಡಿಯೋ ನೀರಿನ ಸ್ಪಂದನೆಗೆ ಏನು ಮಾಡ್ತೀರಾ ಅಂತ ಯಾರು ಕೇಳಬೇಕು ಇವರು? ಆಯಿತು, ನಮ್ಮನ್ನು ಕೇಳ್ತಾರೆ ಸಂಸದ, ಶಾಸಕರು ಇಲ್ದಿರೋ ಕಡೆ ಸಂಸದರು ಏನು ಇದಕ್ಕೆ ಯಾವ ರೀತಿ ಸ್ಪಂದಿಸ್ತಾರೆ? ಇದೆಲ್ಲ ಭಾಳ ಗಂಭೀರವಾದಂಥ ವಿಚಾರ. ಅಷ್ಟು ಸುಲಭವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನೋ ತಗೊಂಡು ಬಂದು ಜನರ ಮೇಲೆ ಏರುವಂಥ ಕೆಲಸವನ್ನು ಮಾಡಬಾರ್ದು. ಇದನ್ನು ಧಿಕ್ಕರಿಸ್ತೀವಿ. ದಯವಿಟ್ಟು ಜನಸಾಮಾನ್ಯರು ಯಾರಿದ್ದಾರೆ ಈ ಕ್ಷೇತ್ರದಲ್ಲಿ, ಅವ್ರು ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಅವರ ನಿರ್ಣಯವನ್ನು 26ನೇ ತಾರೀಕು ಏಪ್ರಿಲ್ ಮಾಡ್ತಾರೆ. ಲಕ್ಷ್ಮಣ್ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತಾರೆ ಅಂತ ಹೇಳುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ತಾವೆಲ್ಲ ಇವತ್ತು ಬಂದು ಸೇರ್ಪಡೆಯನ್ನೇ ಆಗ್ತಾ ಇದ್ದೀರಾ, ತಾವೆಲ್ಲರೂ ಕೂಡ ಇವತ್ತು ಪಕ್ಷದ ಬೆಂಬಲಕ್ಕೆ ನಿಂತಿದ್ದೀರಾ, ಕೈ ಬಲವನ್ನು ತುಂಬಿದ್ದೀರಾ. ನಿಮಗೆ ಧನ್ಯವಾದಗಳು, ಸ್ವಾಗತ. ಪಕ್ಷ ನಿಮ್ಮ ಮುಂದಿನ ಭವಿಷ್ಯವನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಂಡು ಯಾರೆಲ್ಲ ಪಕ್ಷಕ್ಕೆ ಬದ್ಧವಾಗಿ ಕೆಲಸ ಮಾಡ್ತಾರೆ ಅವರ ರಾಜಕೀಯ ಭವಿಷ್ಯವನ್ನು ಉತ್ತಮವಾಗಿ ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿಮಗೆ ಈಗ ಪಕ್ಷ ಸೇರ್ಪಡೆಗೆ ಸ್ವಾಗತಿಸ್ತೇನೆ. ಕರೆದ್ಬಿಡ್ಲ.
ಸೇರ್ಪಡೆ ಕಾಂಗ್ರೆಸ್ಗೆ ಬಂದಿದ್ದಾರೆ, ಏನು ಹೇಳ್ತಾರೆ?
ಹೌದು, ಸರ್, ಏನಂತ ಹೇಳಿದರೆ, ಕಳೆದ 5 ವರ್ಷಗಳಿಂದ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೊಡಗು ರಕ್ಷಣಾ ವೇದಿಕೆ ಅಂತ ಒಂದು ಸಂಘಟನೆ ಮಾಡ್ಕೊಂಡಿದ್ವಿ. ಆ ಪ್ರಕಾರವಾಗಿ ಕೊಡಗಿನಲ್ಲಿ ಬಹುತೇಕ ಹೋರಾಟ ಮತ್ತು ಸೇವೆಗಳನ್ನ ಮಾಡಿ ಇಡೀ ಕೊಡಗು ಜಿಲ್ಲೆ ನಮ್ಮನ್ನು ಗುರುತಿಸುವ ಮಟ್ಟಿಗೆ ನಾವು ಬೆಳೆದಿದ್ವಿ. ಈ ಇವತ್ತಿನ ದಿನದವರೆಗೂ ಎಲ್ಲೂ ಕೂಡ ನಾವು ರಾಜಕೀಯ ಮತ್ತಿತರ ಯಾವುದೇ ಇಂಥದ್ದಲ್ಲಿ ನಾವು ಪಾಲ್ಗೊಂಡಿರಲಿಲ್ಲ. ಈಗ ಏನಾಗಿದೆ ಅಂತಂದರೆ, ಕೊಡಗಿನಲ್ಲಿ ನಮಗೆ 2 ನೂತನ ಶಾಸಕರು ಬಂದಿದ್ದಾರೆ ಸರ್, ಎ.ಎಸ್. ಪೊನ್ನಣ್ಣವರು ಮತ್ತು ಡಾಕ್ಟರ್ ಮಂತರ್ಗೌಡರು. ವಿರಾಜಪೇಟೆ ಕ್ಷೇತ್ರದಲ್ಲಿ ಎ.ಎಸ್. ಪೊನ್ನಣ್ಣವರು ಮತ್ತು ಮಡಿಕೇರಿ ಕ್ಷೇತ್ರದಲ್ಲಿ ಡಾಕ್ಟರ್ ಮಂತರ್ಗೌಡರು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ಕೊಡಗು ರಕ್ಷಣಾ ವೇದಿಕೆ ಬಹುತೇಕ ಹೋರಾಟಗಳಲ್ಲಿ ನಾವು ಹೇಳ್ತಾ ಇದ್ವಿ, ಹೊಸೊಬ್ಬರು ಬರಬೇಕು, ಯುವಕರು ಬರಬೇಕು, ಒಂದು ಹೊಸ ಮನ್ವಂತರ ಕೊಡಗಿನಲ್ಲಿ ಆಗಬೇಕು ಅಂತೇಳಿ. ಹಾಗಾಗಿ ಇವತ್ತು ನಾವೇನೊಂದು 4-5 ವರ್ಷಗಳಿಂದ ಒಂದು ಆಶಯ ಇಟ್ಕೊಂಡು ನಾವು ಸಂಘಟನೆ ಕಟ್ಟಿದ್ವಿ, ಅದು ಇತ್ತೀಚೆಗೆ ನೆರವೇರ್ತಾ ಇದೆ. ಹಾಗಾಗಿ ಇವತ್ತು ನಾನು ಅಚ್ಚಂಡಿರ ಪವನ್ ಪೆಮ್ಮಯ್ಯ, ಜಿಲ್ಲಾಧ್ಯಕ್ಷ ಕೊಡಗು ರಕ್ಷಣಾ ವೇದಿಕೆ ಮತ್ತು ನಮ್ಮ ಕೊಡಗು ರಕ್ಷಣಾ ವೇದಿಕೆಯ ಬಹುತೇಕ ಘಟಕಗಳ ಅಧ್ಯಕ್ಷರು ಕೊಡಗಿನ ಮೂಲೆ ಮೂಲೆಯಿಂದ ಬಂದು ಶ್ರೀ ಎ.ಎಸ್. ಪೊನ್ನಣ್ಣನವರ ನಿವಾಸದಲ್ಲಿ ನಾವಿವತ್ತು ಅಧಿಕೃತವಾಗಿ ಕೊಡಗು ರಕ್ಷಣಾ ವೇದಿಕೆಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸೇರ್ಪಡೆಯಾಗಿದ್ದೇವೆ. ನಾವು ಇನ್ನು ಮುಂದೆ ನಮ್ಮ ಇಬ್ಬರು ನೂತನ ಯುವ ಡೈನಾಮಿಕ್ ಶಾಸಕರಾದ ಪೊನ್ನಣ್ಣ ಮತ್ತು ಮಂತರ್ಗೌಡರ ನೇತೃತ್ವದಲ್ಲಿ ಖಂಡಿತವಾಗಿ ಕೊಡಗಿನಲ್ಲಿ ಹೊಸ ಬದಲಾವಣೆ ನಾವು ತಂದೆ ತರ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.